ವಿನಾಕಾರಣ ಮಾನ್ಯ ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡುವಂಥ, ಅವರನ್ನು ದುರ್ಬಲಗೊಳಿಸುವಂಥ, ಅವ್ರನ್ನ ಟಾರ್ಗೆಟ್ ಮಾಡಿ ಸಾಮಾಜಿಕ ನ್ಯಾಯದ ವಿರುದ್ಧದ ಪಿತೂರಿಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಸಿದ್ದರಾಮಯ್ಯನವರ ಜೊತೆಗೆ ಕರ್ನಾಟಕ ರಾಜ್ಯದ ಇಡೀ ವಕೀಲ ಸಮುದಾಯ ನಿಂತಿದೆ ಅನ್ನುವಂಥ ಒಂದು ದೊಡ್ಡ ನಿರ್ಣಯವನ್ನು ಇವತ್ತು ಸಮಾವೇಶದಲ್ಲಿ ಮಾಡಿದ್ದೇವೆ. ಅಕ್ಟೋಬರ್ ಹದಿನೈದನೇ ತಾರೀಕು ಇಡೀ ರಾಜ್ಯದಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ವಕೀಲ ಸಮುದಾಯ ಮೆರವಣಿಗೆಗಳ ಮುಖಾಂತರ ತಹಸೀಲ್ದಾರರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವಂಥ ಒಂದು ನಿರ್ಣಯವನ್ನು ಮಾಡಿದ್ದೀವಿ. ಇಡೀ ರಾಜಭವನದ ಆದೇಶ, ಹೈಕೋರ್ಟಿನ ಆದೇಶ, ಅಧೀನ ನ್ಯಾಯಾಲಯಗಳ ಆದೇಶದ ಕುರಿತಂತೆ ಇವತ್ತಿನ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. ಈ ನಿರ್ಣಯಗಳನ್ನು ರಾಜ್ಯ ಸರ್ಕಾರಕ್ಕೂ ಸಲ್ಲಿಸ್ತೀವಿ, ರಾಷ್ಟ್ರಪತಿಗಳಿಗೂ ಸಲ್ಲಿಸುವಂಥ ಒಂದು ಕೆಲಸ ಮಾಡಿದ್ದೀವಿ. ನ್ಯಾಯಾಂಗದ ಸುಧಾರಣೆಗಾಗಿ ಇವತ್ತು ತೀರ್ಮಾನವನ್ನು ಮಾಡಿದ್ದೀವಿ. ವಿನಾಕಾರಣ ಮಾನ್ಯ ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡುವಂಥ, ಅವರನ್ನು ದುರ್ಬಲಗೊಳಿಸುವಂಥ, ಅವ್ರನ್ನ ಟಾರ್ಗೆಟ್ ಮಾಡಿ ಸಾಮಾಜಿಕ ನ್ಯಾಯದ ವಿರುದ್ಧದ ಪಿತೂರಿಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಸಿದ್ದರಾಮಯ್ಯನವರ ಜೊತೆಗೆ ಕರ್ನಾಟಕ ರಾಜ್ಯದ ಇಡೀ ವಕೀಲ ಸಮುದಾಯ ನಿಂತಿದೆ ಅನ್ನುವಂಥ ಒಂದು ದೊಡ್ಡ ನಿರ್ಣಯವನ್ನು ಇವತ್ತು ಸಮಾವೇಶದಲ್ಲಿ ಮಾಡಿದ್ದೇವೆ. ರಾಷ್ಟ್ರಪತಿಗಳು ತಕ್ಷಣದಲ್ಲಿ ಏನು ರಾಜ್ಯಪಾಲರು ಮಾಡಿರುವಂಥ ತಪ್ಪುಗಳು ಮತ್ತು ನ್ಯಾಯಾಲಯದಲ್ಲಿ ಬಂದಿರುವಂಥ ತಪ್ಪು ತಪ್ಪು ವಿಶ್ಲೇಷಣೆಗಳನ್ನು ಕುರಿತಂತೆ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ. ಈ ಚರ್ಚೆಗಳ ಭಾಗವಾಗಿ ಅಕ್ಟೋಬರ್ ಹದಿನೈದನೇ ತಾರೀಕು ಇಡೀ ರಾಜ್ಯದಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ವಕೀಲ ಸಮುದಾಯ ಮೆರವಣಿಗೆಗಳ ಮುಖಾಂತರ ತಹಸೀಲ್ದಾರರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವಂಥ ಒಂದು ನಿರ್ಣಯವನ್ನು ಮಾಡಿದ್ದೀವಿ. ಇಡೀ ನ್ಯಾಯಾಂಗದ ಸುಧಾರಣೆಗಾಗಿ, ಸಂವಿಧಾನದ ಸಂರಕ್ಷಣೆಗಾಗಿ ಇಡೀ ರಾಜ್ಯದ ನ್ಯಾಯಾಂಗದಲ್ಲಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ವಕೀಲ ಸಮುದಾಯ ಮತ್ತು ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು, ಕಾನೂನು ತಜ್ಞರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಬೇಕು ಭಾಗವಹಿಸಬೇಕಂತಂದೇಳಿ ವಿನಂತಿಯನ್ನು ಮತ್ತು ಕೋರಿಕೆಯನ್ನು ಮಾಡ್ತೇವೆ.
ಸರ್, ಇಲ್ಲಿ ನ್ಯಾಯ ನ್ಯಾಯವಾದಿಗಳ ಇಡೀ ತಂಡನೇ, ಸಮೂಹನೇ ಇಲ್ಲಿ ಭಾಗವಹಿಸಿದ್ದೀರಿ. ಬಟ್ ಇದುವರೆಗೂ ಬಂದಂತಹ ತೀರ್ಪುಗಳು ಬ ತೀರ್ಪುಗಳ ಬಗ್ಗೆ ತಮಗೆ ಅಸಮಾಧಾನ ಇದೆ.
ಇಡೀ ರಾಜಭವನದ ಆದೇಶ, ಹೈಕೋರ್ಟಿನ ಆದೇಶ, ಅಧೀನ ನ್ಯಾಯಾಲಯಗಳ ಆದೇಶದ ಕುರಿತಂತೆ ಇವತ್ತಿನ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. ನಮ್ಮ ಮಾನ್ಯ ನಿವೃತ್ತ ನ್ಯಾಯಾಧೀಶರು ಅನೇಕರು ಮತ್ತು ಹಿರಿಯ ನ್ಯಾಯವಾದಿಗಳು ಅನೇಕರು ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದ್ದಾರೆ. ಅವುಗಳ ಆಧಾರದಲ್ಲಿ ಇವತ್ತು ಈ ಸಭೆಯಲ್ಲಿ ನಿರ್ಣಯವನ್ನು ಮಾಡಿದ್ದೀವಿ. ಈ ನಿರ್ಣಯಗಳನ್ನು ರಾಜ್ಯ ಸರ್ಕಾರಕ್ಕೂ ಸಲ್ಲಿಸ್ತೀವಿ, ರಾಷ್ಟ್ರಪತಿಗಳಿಗೂ ಸಲ್ಲಿಸುವಂಥ ಒಂದು ಕೆಲಸ ಮಾಡಿದ್ದೀವಿ. ನ್ಯಾಯಾಂಗದ ಸುಧಾರಣೆಗಾಗಿ ಇವತ್ತು ತೀರ್ಮಾನವನ್ನು ಮಾಡಿದ್ದೀವಿ.